ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಅಮೃತ ಎಸ್, ಜೀವೋತ್ತಮ health ಆಯುರ್ವೇದ ಕೇಂದ್ರ, ಬೆಂಗಳೂರು. ಕಜ್ಜಿ ಅಥವಾ ತುರ್ಕೆ, ನವೆ ಅಂತ ಅಂತಾರೆ ಕೆಲವರು, ಕೆಲವರು ತಿಂಡಿ ಬರ್ತಾ ಇದೆ ಅಂತೇಳಿ ಹೇಳ್ತಾರೆ. ಇಚಿಂಗ್ ಅಂತ ಜನರಲ್ ಆಗಿ ಏನ್ ಹೇಳ್ತೀವಿ, ಸೊ ಮೈಯೆಲ್ಲ ಕಡಿತ ಬರುವಂಥದ್ದು. ಇದನ್ನ ಮೋಸ್ಟ್ ಆಫ್ the times ಇದು ಸ್ಕಿನ್ ಅಲರ್ಜಿ ಆಗಿರತ್ತೆ. ಸೊ ಈ ತರ ಇದ್ದಾಗ ಏನೆಲ್ಲ home remedies ಅನ್ನ ಟ್ರೈ ಮಾಡಬಹುದು ಅನ್ನೋದ್ರ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ಸ್ಕಿನ್ ರ್ಯಾಷಸ್ ಜೊತೆನಲ್ಲಿ ಇಚಿಂಗ್ ಇರಬಹುದು. ಅಂದ್ರೆ ಕೆಲವ್ರಿಗೆ ರೆಡ್ ಕಲರ್ ರ್ಯಾಷಸ್ ಆಗಿರತ್ತೆ, ಗುಳ್ಳೆಗಳ ತರ ಇದ್ದಿರತ್ತೆ ಅಥವಾ ಗಂದೆ ಎದ್ದಿರತ್ತೆ, ಅದ್ರ ಜೊತೆ ರೆಡ್ನೆಸ್ ಇರತ್ತೆ. ಇಲ್ಲ ಅಂದ್ರೆ ಕೆಲವ್ರಿಗೆ ಇದೇನು ಇಲ್ಲದೆ ಬರೀ ತುರಿಕೆ ಅಥವಾ ನವೆ ಬರುವಂತದ್ದು ಮಾತ್ರನೂ ಇರ್ಬೋದು. ಎರಡು ರೀತಿಯಲ್ಲಿನೂ ಕೂಡ ಇರ್ಬೋದು. ಇದು most of the times skin allergy ಇರತ್ತೆ. ಅಂದ್ರೆ ನಿಮ್ಗೆ ಯಾವುದೋ ಒಂದು ಪದಾರ್ಥ ಆಗದೆ ಇರೋದನ್ನ ನೀವು ಸೇವನೆ ಮಾಡಿದಾಗ ಬಾಡಿಯಲ್ಲಿ ಇಮ್ಯೂನ್ ರೆಸ್ಪಾನ್ಸ್ ಟ್ರಿಗರ್ ಆಗ್ಬಿಟ್ಟು ಅಲರ್ಜಿಕ್ ರೆಸ್ಪಾನ್ಸ್ ಈ ರೀತಿ ಇಚಿಂಗ್ ಆಗ್ತಾ ಇರತ್ತೆ. ಕೆಲವೊಂದ್ಸಲ ಈ ತರ ಏನ್ ಸಿಂಪ್ಟಮ್ಸ್ ಇರುತ್ತೆ, ಇದು ಇಚಿಂಗ್ ಏನಿರುತ್ತೆ, ಇದು ಕೆಲವೊಂದು ಕಾಯಿಲೆಗಳಲ್ಲಿ ಸಿಂಪ್ಟಮ್ ಕೂಡ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಾವು ಸೋರಿಯಾಸಿಸ್ ಅಂತ ಹೇಳಿ ಬಂದಾಗ ಸೋರಿಯಾಸಿಸ್ ಕಂಡೀಷನ್ ಅಲ್ಲಿ ಇಚಿಂಗ್ ಒಂದು ಸಿಂಪ್ಟಮ್ ಆಗಿರುತ್ತೆ. ಇಲ್ಲ ಎಕ್ಸಿಮಾ ಅಂತ ಹೇಳಿ ಬಂದಾಗ ಈ ತರ ಕಂಡೀಷನ್ಸ್ ಅಲ್ಲಿ ಒಂದು ಸಿಂಪ್ಟಮ್ ಆಗಿರುತ್ತೆ. ಇದ್ರಲ್ಲೆಲ್ಲ ಶೋಧನದ ಅವಶ್ಯಕತೆ ಇರುತ್ತೆ ಪಂಚಕರ್ಮಗಳ ಮೂಲಕ. ಅದ್ರ ಬಗ್ಗೆ ನಾನಿಲ್ಲಿ ಮಾತಾಡ್ತಾ ಇಲ್ಲ. ಜನರಲ್ ಆಗಿ ಸ್ಕಿನ್ ಅಲರ್ಜಿ ತರ ಆಗ್ಬಿಟ್ಟು ಮೈಯೆಲ್ಲ ಕಡಿತಾ ಇದೆ ಅಥವಾ ನವೆ ಬರ್ತಾ ಇದೆ ಅಂತೇಳಿ ಹೇಳಿದಾಗ ಮನೆಯಲ್ಲಿ ಏನ್ ಹೋಮ್ ರೆಮಿಡಿ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಮೊದಲನೇದು ಬಂದ್ಬಿಟ್ಟು ತುಳಸಿಯ ಸೇವನೆ. ಸೊ ತುಳಸಿ ಎಲೆಗಳನ್ನ ತಂದುಬಿಟ್ಟು ಫ್ರೆಶ್ ಆಗಿರುವಂಥದ್ದು, ಅದರಿಂದ ಜ್ಯೂಸನ್ನ ಮಾಡಿ ಐದರಿಂದ ಹತ್ತು ಎಮ್ ಎಲ್ ಅಷ್ಟು ಫ್ರೆಶ್ ತುಳಸಿ ಜ್ಯೂಸನ್ನ ಪ್ರತಿನಿತ್ಯ ಸೇವನೆ ಮಾಡುವಂಥದ್ದು. ಜ್ಯೂಸ್ ತಗೊಳ್ಳಿಕ್ಕಾಗಿಲ್ಲ ಅಂದ್ರೆ ಕಷಾಯನೂ ಕೂಡ ಸೇವನೆ ಮಾಡ್ಬೋದು. ಒಂದ್ ಸ್ವಲ್ಪ ತುಳಸಿ ಎಲೆಗಳನ್ನ ಹಾಕ್ಬಿಟ್ಟು ಒಂದು ಗ್ಲಾಸ್ ನೀರಲ್ಲಿ ಚೆನ್ನಾಗಿ ಅದನ್ನ ಕುದಿಸಿ ಅದು ಅರ್ಧ ಆಗೋವರೆಗೂ ಕುದಿಸ್ಬಿಟ್ಟು ಆಮೇಲೆ ಫಿಲ್ಟರ್ ಮಾಡಿ ಒಂದು ಮೂವತ್ತರಿಂದ ನಲ್ವತ್ತು ಎಮ್ ಎಲ್ ಅಷ್ಟು ಕಷಾಯನ ಸೇವನೆ ಮಾಡ್ಬೋದು. ಇನ್ನು ಎರಡನೇದು ಬಂದ್ಬಿಟ್ಟು ಹಾಗಲಕಾಯಿಯ ಸೇವನೆ. ಹಾಗಲಕಾಯಿಯನ್ನ ಫ್ರೆಶ್ ಆಗಿರುವಂಥದ್ದು ಕಟ್ ಮಾಡಿ ಅದರಿಂದ ಜ್ಯೂಸ್ ಮಾಡಿಬಿಟ್ಟು ಐದರಿಂದ ಹತ್ತು ಎಮ್ ಎಲ್ ಅಷ್ಟು ಮಾತ್ರ ಹಾಗಲಕಾಯಿಯ ಜ್ಯೂಸನ್ನ ಸೇವನೆ ಮಾಡಬೇಕು. ಹಾಗಲಕಾಯಿಯನ್ನ ಬಳಕೆ ಮಾಡಿ, ಇಲ್ಲಾಂದ್ರೆ ತುಳಸಿಯನ್ನ ಬಳಕೆ ಮಾಡಿ, ಎರಡರಲ್ಲಿ ಒಂದನ್ನ ಮಾತ್ರ ಬಳಕೆ ಮಾಡಿ. ಅದ್ರ ಜೊತೆಗೆ ಮತ್ತೊಂದು ಹೋಮ್ ರೆಮಿಡಿ ಏನಪ್ಪಾ ಅಂದ್ರೆ ಅರಿಶಿಣದ ಹಾಲು. ಒಂದು ಕಾಲು ಚಮಚೆಯಷ್ಟು ಅರಿಶಿನ ಪುಡಿಯನ್ನ ಒಂದು ಗ್ಲಾಸ್ ಅಷ್ಟು ಹಾಲಲ್ಲಿ ಹಾಕ್ಬಿಟ್ಟು ಅದನ್ನ ಕುದಿಸಿ ಹಾಲನ್ನ ಪ್ರತಿನಿತ್ಯ ಸೇವನೆ ಮಾಡುವಂಥದ್ದು. ಸೊ ಇದೆಲ್ಲ ಇದೆರಡು ಹೋಮ್ ರೆಮಿಡಿ ಮಾಡ್ತಾ ಬಂದ್ರೆ ಒಂದು ಸೆವೆನ್ ಡೇಸ್ ಅಥವಾ ಫೋರ್ಟೀನ್ ಡೇಸ್ ವರೆಗೂ ನೀವು ಮಾಡಿದ್ರೆ ಮೈಯಲ್ಲೆಲ್ಲ ಏನು ನವೆ ಬರ್ತಾ ಇದೆ ಅಥವಾ ಇಚಿಂಗ್ ಆಗ್ತಾ ಇದೆ ಅದೆಲ್ಲ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಮತ್ತಷ್ಟು ಆರೋಗ್ಯಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಜೊತೆ ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ. ನಮಸ್ಕಾರ.